ನಮಸ್ಕಾರ, ನಮ್ಮೆಲ್ಲ BHAVISHYA VANI ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ವಿಶೇಷವಾದಂತಹ ವಿಶಿಷ್ಟವಾದಂತಹ ಒಂದು ಸ್ತ್ರೀ ವಶೀಕರಣ ಮಂತ್ರವನ್ನು. ಈ ಸ್ತ್ರೀ ವಶೀಕರಣ ಮಂತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ವಿಶೇಷವಾದಂತಹ ರೀತಿಯಲ್ಲಿ ಮಾಡಬೇಕಾಗ್ತದೆ. ಮೊದಲಿಗೆ ಒಂದು ಸ್ತ್ರೀಯ ಹೆಸರನ್ನು ತೆಗೆದುಕೊಂಡು, ಅವರ ಹೆಸರು ಮತ್ತು ಫೋಟೋವನ್ನು ತೆಗೆದುಕೊಂಡು ಒಂದು ಗೋಧಿ ಹಿಟ್ಟಿನಲ್ಲಿ ಅವರ ಒಂದು ಆಕೃತಿಯನ್ನು ಮಾಡಿ ಅಥವಾ ಒಂದು ರೀತಿ ಗೋಳಾಕಾರದಲ್ಲಿ ಗುಂಡನ್ನು ಮಾಡಿ ಅವರ ಹೆಸರನ್ನು ಬರೆದು ಈ ಮಂತ್ರವನ್ನು ಹೇಳಿ ಒಂದು ಸೂಜಿಯನ್ನು ಚುಚ್ಚಿಬಿಟ್ರೆ ಸಾಕು, ಖಂಡಿತವಾಗಿ ನಿಮ್ಮ ಸ್ತ್ರೀ ನಿಮಗೆ ಒಲಿತಾರೆ. ಏನಪ್ಪ ಅಂತ ಹೇಳಿದ್ರೆ, ಆ ಸ್ತ್ರೀಯ ಹೆಸರು, ಸ್ತ್ರೀಯ ಮಂತ್ರ ಏನಪ್ಪ ಅಂದರೆ ಓಂ ಶ್ರೀ ಶಕ್ತಿ ಕಾಲಹರಣ ವಶಂ ಅಂತ. ಏನಪ್ಪ ಅಂತ ಹೇಳಿದ್ರೆ ಓಂ ಶಕ್ತಿ ಕಾಲಹರಣ ವಶಂ ಅಂತ. ಈ ಮಂತ್ರವನ್ನು ನೀವು 11 ಬಾರಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದ್ರೆ ಬೆಳಗಿನ ಜಾವ ಅಥವಾ ಸಂಜೆಯ ದಿನಗಳಲ್ಲಿ ಒಂದು 11 ಬಾರಿ ಈ ಮಂತ್ರವನ್ನು ಪಠಿಸಿದ್ರೆ ಸಾಕು, ಸ್ತ್ರೀಯ ವಶೀಕರಣ ಖಂಡಿತವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.